ಎಲ್ಲರೂ ಶ್ರೀರಾಮಚಂದ್ರ ಆಗಿರಲ್ಲ, ಎಲ್ಲದ್ರಾಗ ರಾವಣರ ಅದಾರ. ಅವ್ರ ಮಕವಾಡಗಳನ್ನ ಹೆಣ್ಮಕ್ಳಾಗಿ ಬಿಚ್ಚಿಡಬೇಕು, ಧೈರ್ಯದಿಂದ ಹೆಣ್ಮಕ್ಳು ಬರಬೇಕು. ಒಂದು ಪಕ್ಷದಾಗ ಅಷ್ಟ ಇಲ್ಲ, ಎಲ್ಲಾ ಪಕ್ಷದಾಗ ಅದಾರ ಇಂಥ ಕಾಮುಕರು. ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ದರ್ಪ ಈ ತರ ಮಾಡೋಂಥ ರಾಜಕಾರಣಿಗಳಿಗೆ ಸರಿಯಾಗಿ ಶಿಕ್ಷೆ ಆಗ್ಬೇಕು ಅಂತ ಎಲ್ಲರೂ ಹೇಳ್ತಾರ. ಹೆಣ್ಮಕ್ಳಿಗೆ ದ್ರೋಹ ಮಾಡಂತಾರ ಒಂದ ಪಕ್ಷದಾಗ ಅದಾರ ಅಂತ ಹೆಂಗ್ ಹೇಳ್ತೀರಿ? ಎಲ್ಲಾ ಪಕ್ಷದಾಗ ಅದಾರ, ಭ್ರಷ್ಟರ ಅದಾರ, ಕಾಮುಕರು ಅದಾರ. ಅವ್ರವ್ರ ಮಕ ತೆಗೆದಿಟ್ರ ಎಲ್ಲಾರು ಅವ್ರನ್ನ ಉಚ್ಚಾಟನೆ ಮಾಡಿ ಒದ್ದು ಹೊರಗೆ ಹಾಕ್ತಾರ ಜನ. ಹೆಣ್ಣು ಬಹಳ ಎಷ್ಟು ತಾಳ್ತಾಳೋ ಅಷ್ಟ ಅವ್ರನ್ನ ಸರ್ವನಾಶ ಕೂಡ ಮಾಡ್ತಾಳ ಅನ್ನೋದನ್ನ ಮರಿಬಾರ್ದು. ಪಾಪ ಅವ್ರಿಗೆ ಪ್ರಜ್ಞೆ ಇರೋದೇ ಇಲ್ಲ. ಏನೋಪ್ಪ ಸುಮ್ಮನಾದಾರ ಬಿಡು, ನಮ್ಮ ಹೆದರಿಕೆಗೆ, ನಮ್ಮ ಡಂಕಿಗೆ, ನಮ್ಮ ಪವರ್ಗೆ ಅಂತ ತಿಳ್ಕೊಂಡಿರ್ತಾರ. ಏ ಮುಟ್ಟಾಡ್ರ, ಹೆಣ್ಮಕ್ಳ ಮೇಲೆ ಕೆಟ್ಟದಾಗಿ ನೋಡಂತವ್ರು, ಕೆಟ್ಟದಾಗಿ ಕಾಣಂತವ್ರು, ಹೆಣ್ಮಕ್ಳ ಮೇಲೆ ದರ್ಪ ತೋರ್ಸೋರು, ನಿಮಗ ಸಂದರ್ಭ ಸಮಯ ಒಂದ್ ಸರಿ ಬಂತಂದ್ರ ಇಲ್ಲೋಡ ಎಷ್ಟು ತಾಳ್ತಾರೋ ಅವ್ರಷ್ಟು ಇಲ್ಲಿ ಸಿಡಿದ್ ನಿಂತ್ಕಂದ್ರ ಅಂದ್ರ ನಿಮ್ ಮನಿನ ಸರ್ವನಾಶ ಆಗ್ಬಿಡ್ತೈತೆ ಅನ್ನೋದನ್ನ ಮರಿಬೇಡ್ರಿ. ಒಂದು ಪಕ್ಷದಾಗ ಅಷ್ಟ ಇಲ್ಲ, ಎಲ್ಲಾ ಪಕ್ಷದಾಗ ಅದಾರ ಇಂಥ ಕಾಮುಕರು, ಇಂಥ ಭ್ರಷ್ಟರು. ಅದನ್ನ ಜನ ನಾವು ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಏನ್ ಮಾಡ್ತಾರ, ಅವ್ರ ಏನೋ ಮಾಡಿದ್ರು ಸ್ವಲ್ಪ ಭಯ, ಅವ್ರಿಗೇನ ಹೋಗಿ ಬ್ಲಾಕ್ ಮೇಲ್ ಮಾಡೋದು, ಹೆದರ್ಸೋದು, ಗೂಂಡಾಗೇರಿ ಮಾಡೋದು ಇವೆಲ್ಲ ಮಾಡ್ತಾರಲ್ಲ, ಹಂಗಾಗಿ ಹೆದರ್ಕೆ ಕುತ್ಕೊಂತಾರ. ಅದಕ್ಕಷ್ಟೇ ಹೆದರೋದಿಲ್ಲ ಕೆಲವೊಬ್ಬ ಹೆಣ್ಮಕ್ಳು, ತಮ್ಮ ಫ್ಯಾಮಿಲಿಗೋಸ್ಕರ, ತಮ್ಮ ಸಂಸಾರ ಎಲ್ಲಿ ಒಡೆದು ಹೋಗ್ತೈತೆ ಅನ್ನೋ ಒಂದು ಹೆದರಿಕೆಗೋಸ್ಕರ ಸುಮ್ನೆ ಇರ್ತಾರ ಅನ್ನೋದನ್ನ ಅವ್ರು ಮರ್ತ್ ಬಿಟ್ಟಿರ್ತಾರ. ಅದನ್ನೆಲ್ಲ ಮೀರಿ ಹೆಣ್ಮಕ್ಳು ಬೀದಿಗ್ ಬಂದ್ರ ಅಂದ್ರ ಪ್ರತಿಯೊಬ್ರು ಅನ್ಯಾಯ ಆಗೈತೆ ಅಂತಂದು ಎಲ್ಲಾ ಪಕ್ಷದಾಗ ಸಿಕ್ಬಿಡ್ತಾರ. ಎಲ್ಲಾರು ಶ್ರೀರಾಮಚಂದ್ರ ಆಗಿರಲ್ಲ, ಎಲ್ಲದ್ರಾಗ ರಾವಣರ ಅದಾರ. ಅವ್ರ ಮಕವಾಡಗಳನ್ನ ಹೆಣ್ಮಕ್ಳಾಗಿ ಬಿಚ್ಚಿಡಬೇಕು, ಧೈರ್ಯದಿಂದ ಹೆಣ್ಮಕ್ಳು ಬರಬೇಕು ಅಂತ ಹೆಣ್ಮಕ್ಳಿಗೆ ನಾನ್ ಸಪೋರ್ಟ್ ಮಾಡ್ತೀನಿ, ನೀವೆಲ್ಲಾರು ಬರ್ರಿ. ಸರ್ಕಾರ ಯಾರ್ದೈತೋ, ಯಾವ ಅವ್ರು ಆ ಪಕ್ಷದಾರ ಅದಾರ ಈ ಪಕ್ಷದಾರ ಅದಾರ ಅಂತ ನೀವ್ ಹಿಂದೆ ಮುಂದೆ ನೋಡ್ಬೇಡ್ರಿ. ನಾವು ನ್ಯಾಯ ಕೇಳೋಣ. ಸಂವಿಧಾನ ನಮ್ಗೆ ಹಕ್ಕ ಕೊಟ್ಟೈತಿ, ಮಾತಾಡೋಷ್ಟು ಧೈರ್ಯ ಕೊಟ್ಟೈತಿ, ಮಾತಾಡೋಣ. ಹೆಣ್ಮಕ್ಳು ಯಾರು ಹೆದರಿಕೆ ಬೇಡ್ರಿ. ಯಾರ್ಯಾರಿಗೆ ಅನ್ಯಾಯ ಆಗೈತೆ ಅವ್ರೆಲ್ಲಾರು ಹೊರಬರ್ರಿ. ಜನ ಹೋಟ್ ಮಾಡ್ಬಾರ್ದು ಅವ್ರಿಗೆ, ಜನ ಸರಿಯಾಗಿ ಪಾಠ ಕಲ್ಸ್ಬೇಕು ಅವ್ರಿಗೆ. ಗೊತ್ತಾ? ಒಬ್ರದ ಅಂತ ತಿಳ್ಕೊಂಬೇಡ್ರಿ, ಒಬ್ರದ ಹೊರಗ್ ಬರ್ತಾ ಇದೆ, ಎಲ್ಲ ಪಕ್ಷದಾಗ ಅದಾರ ಗೊತ್ತಾ?
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ NEWS 24x7 channel subscribe ಮಾಡಿ.